ಪ್ರತಿ ಸಲ ಬಾಗಿಲ ಸದ್ದಿಗೆ ಎದೆಯಲ್ಲಿ ಸ್ಪಂದನ, ತೆರೆದರೆ ಬೀಸುವ ಗಾಳಿಯೋ ಹೇಳಿದೆ ಸಾಂತ್ವನ. ಹೋ ನನ್ನ ವಿರಹವೋ ನಿನ್ನಿಂದ ಇನ್ನೂ ಚಂದ, ವಿವರಿಸಲಾರೆ ಎಲ್ಲ ನಾ ದೂರದಿಂದ. ನೆನಪನ್ನು ರಾಶಿ ಹಾಕಿ ಎಣಿಸುತ್ತ ಕೂರಲೇನು, ಕನ್ನಡಿಯಲಿ ನಾ ಹುಡುಕಲಿ ನಗುವೊಂದನು ಉರಿಸುವ ಮುನ್ನವೇ ತನ್ಮಯಳಾದೇನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ.
What a wonderful start.
Thank you so much.
Definitely very melodious.
Thank you.
<laughs> Singing journey ಅಂದರೆ ಎಷ್ಟೊಂದು ಜನಕ್ಕೆ ನೀವು ನಟಿಯಾಗಿ ಇನ್ನೂ ಜಾಸ್ತಿ ಪರಿಚಯ ಇದ್ದೀರಾ, ಆದರೆ ನೀವು ಒಬ್ಬ ಒಳ್ಳೆ ಸಿಂಗರ್, ನೀವು ಪ್ರೊಫೆಷ್ನಲಿ ಅಟ್ ಸಮ್ ಪಾಯಿಂಟ್ ಸಿಂಗಿಂಗ್ನ ತಗೋಬೇಕು ಅಂದ್ಕೊಂಡಿದ್ರೇನೋ, ಹೇಗೆ ಫಸ್ಟು ನೀವು ಸಿಂಗಿಂಗ್ ಕಡೆ ನಿಮ್ಮ ಒಲವು ಶುರು ಆಗಿದ್ದು?
ಹ್ಞೂ ಪರಿಚಯ. ಹಾಂ,
ನೀವು ಕ್ಲಾಸಸ್ಗೆ ಹೋಗಿದ್ದಿರಬಹುದು.
ಇಲ್ಲಾಂದರೆ ಬ ಚಿಕ್ಕ ವಯಸ್ಸಿಂದ from a very young age I been singing. ನಮ್ಮ ತಾತ ಇದ್ದಾಗ ಯಾವಾಗಲೂ ಹೇಳೋರು, ಅಂದರೆ ಪೇರೆಂಟ್ಸಿಗೆ ಗ್ರ್ಯಾಂಡ್ ಪೇರೆಂಟ್ಸ್ಗೆಲ್ಲ ಮೊಮ್ಮಕ್ಳಂದರೆ ಒಬ್ವಿಯಸ್ಲಿ ಅದು ಎಲ್ಲೋ ಬೇರೆ ಕಡೆನೇ ಇಟ್ಟಿರ್ತಾರೆ. ಬಟ್ ಅವ್ರು ಯಾವಾಗಲೂ ನಾನು ಹಾಡಿದಾಗೆಲ್ಲ ಒಂದು ಮಾತು ಹೇಳೋರು. ಅವರು ಕ್ಯಾಟ್ರಾಕ್ಟ್ ಆಪ್ರೇಷನ್ ಇದ್ದಾಗ ಒಂದು ಸಮ್ ಹಾಸ್ಪಿಟಲಲ್ಲಿ we were sitting, I was two and half or something, okay. ಆ ಮೂವಿ ಹೆಸರು ನಂಗೆ ಮರ್ತೋಗ್ಬಿಟ್ಟಿದೆ. It is Aamir Khan and Rani Mukherjee's movie, okay. ಅದರಲ್ಲಿ ಸಾಂಗ್ ಇದೆಯಲ್ಲ, ಏ ಕ್ಯಾ ಬೋಲ್ತಿತ್ತು, that ಸಾಂಗ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಡನ್ನಾಗಿ I was two and half or two years full ಏಯ್ ಅಂತ ಕಿರ್ಚಿದ್ನಂತೆ. ಎಲ್ಲ ನೋಡಿದ್ರೆ ಕ್ಯಾ ಬೋಲ್ತಿತ್ತು ಅಂತ ಹಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಫುಲ್ ಸಾಂಗ್ ಹಾಡಿ ಅಲ್ಲಿರೋರೆಲ್ಲ ಬಂದು ನನ್ನ ಎತ್ಕೊಂಡು ಮುದ್ದಾಡಿ ಎಲ್ಲ ಹೋಗಿದ್ರಂತೆ. ನಮ್ಮ ತಾತ ಅವಾಗ ಹೇಳ್ತಿದ್ರು, ನೀನು ಅವಾಗ ಹಾಡ್ದಾಗಲೇ ನಾನು ಅನ್ಕೊಂಡು you will become a singer ಅಂತ ಅಂತ. ಸೊ I been singing. ಆಮೇಲೆ ಸ್ಕೂಲಲ್ಲೆಲ್ಲ ಒಂದು ಯೂಶಲಿ ಈ ಸಿಂಗರ್ಸ್ ಇದ್ದಾರೆ, ದೇವ್ರ ನಾಮ ಏನಾದ್ರು ಹಾಡೋಕ್ಕೆ ಬರತ್ತೆ ಅಂತ ಗೊತ್ತಾದರೆ ಇನ್ವೊಕೇಶನ್ ಗರ್ಲ್ ಅಂತ ಮಾಡಿಬಿಡ್ತಾರೆ ಅವರನ್ನು ಆಬ್ವಿಯಸ್ಲಿ.
ಎಸ್. ಹ್ಞೂ
ಸೊ ನಾನು ಆಲ್ಮೋಸ್ಟ್ ಮೂರು ಸ್ಕೂಲ್ಸ್ ಚೇಂಜ್ ಮಾಡಿದೆ.
ಹ್ಞೂ That tag is there.
ಮೂರು ಸ್ಕೂಲಲ್ಲೂ I was the invocation, exactly invocation girl. So ಅಲ್ಲಿ ಆಮೇಲೆ ಕಾಂಪಿಟೇಷನ್ಸು, ಆಮೇಲೆ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಎಲ್ಲ ಇರ್ತಿತ್ತು ನಾವು ಓದುವಾಗ. I think ನಿನಗೂ ಇತ್ತು ಅನ್ಸತ್ತಲ್ಲ, ಪ್ರತಿಭಾ ಕಾರಂಜಿನಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಇಂಟರ್ ಸ್ಕೂಲ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಅದೆಲ್ಲ ತುಂಬ ಇರ್ತಿತ್ತು.
ಹೌದು. Yes yes S. ಓ
ಕಾಲೇಜಲ್ಲೂ ಹಾಡ್ತಾ ಇದ್ದೆ.
ಹ್ಞೂ
ಸೊ ಒಂದು nine to ten months I did learn music, but ಅದು ಆಮೇಲೆ ಡಿಸ್ಕಂಟಿನ್ಯೂ ಆಗೋಯ್ತು.
okay.
ಅಂದರೆ ಒಂಚೂರು ಬೇಸಿಕ್ಸ್, ಒಂದು ಸರಿಗಮಪದನಿಸ ಆಗಿರ್ಬೋದು, ಅದು ಬೇಸಿಕ್ಸ್ ಬರುತ್ತೆ.
ಹ್ಞೂ
I have to continue.
S.
ಬರೀ ಇದು ಕೆಲಸ ಅದು ಇದು ಅಂತ ಅಂದ್ಬಿಟ್ಟು ಅಲ್ಲಲ್ಲಿ ಬ್ರೇಕ್ ಆಗ್ತಾನೇ ಇರುತ್ತೆ ನಂದು singing. But I had a band, Moggu ಅಂತ.
ಹ್ಞೂ ಹ್ಞೂ
ನನ್ನ ಥಿಯೇಟರ್ ಫ್ರೆಂಡ್ ಫಸ್ಟ್ ನಾನು ಅವನು ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು. And later we included all of the other band mates, keyboard ಆಗಿರ್ಬೋದು, ಗಿಟಾರ್ ಆಗಿರ್ಬೋದು, ಅದರ್ ಟೂ ಸಿಂಗರ್ಸ್ ಆಗಿರ್ಬೋದು. So we have given quite a few shows all over the Bangalore and ಒಂದು ತಮಿಳ್ನಾಡಲ್ಲಿ ಕೊಟ್ಟಿದ್ದೀವಿ, ಚಿಕ್ಕಮಗಳೂರಲ್ಲಿ ಕೊಟ್ಟಿದ್ದೀವಿ, ಆ ಥರ ಕ್ವೈಟ್ ಅ ಫ್ಯೂ ಶೋಸ್ ಕೊಟ್ಟಿದ್ದೀವಿ.